ನಮಸ್ಕಾರ ಹೇಳಿ ಎಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಜುನ್ ವೇದಾಂತ, ಮರಳಿ ಮನಸ್ಸಿಗೆ ಚಿತ್ರದ ನಾಯಕ ನಟ.
ಮೊದಲು ಸ್ವಲ್ಪ ಹಿಂದಕ್ಕೆ ತಗೋ.
ಕಲಬುರ್ಗಿ ಜನತೆಗೆ, ಕಲಬುರಗಿಯ ಎಲ್ಲ ಸಿನಿಮಾ ಪ್ರೇಕ್ಷಕರಿಗೆ ನಾಳೆ ನಮ್ಮ ಚಿತ್ರದ ಎರಡನೇ ಸಾಂಗ್ ಸುಳಿಮಿಂಚು ಸಂಗಮ್ ಥಿಯೇಟರ್ ಕಲಬುರಗಿಯಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ನಮ್ಮನ್ನು ಹರಸಿ ಹಾರೈಸ್ಬೇಕಂತ ಕೇಳ್ಕೊತಿದ್ದೀನಿ.
ಸರ್, ಮೂವಿ ಸ್ಟೋರಿ ಏನಂತ?
ಮೂವಿ ಸ್ಟೋರಿ ಅಂದರೆ ಒಂದು ಪ್ರೀತಿಗೋಸ್ಕರ, ಅಂದರೆ ಒಂದು ನಿಜವಾದ ಪ್ರೀತಿ ಅವನಿಗೆ ಆಗಿದ್ದರೆ ಅವನು ಎಲ್ಲಿ ಬೇಕಾದರೂ ಎಷ್ಟು ಚಾಲೆಂಜ್ ಬೇಕಾದರೂ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾನೆ ಅನ್ನೋ ಒಂದೇ ಒಂದು ಮೂವಿ ಲೈನ್.
ನಿಮ್ಮ ಹೆಸರು?
ಇದರಿಂದ ಜನಗಳಿಗೆ ಏನಾದರೂ ಮೆಸೇಜ್ ಕೊಡ್ಬೋದಾ ಅಂತ ಸರ್?
ಮೂವಿ ಹೆಸರು?
ಡೆಫಿನೆಟ್ಲಿ ನಮ್ಮ ಸಿನಿಮಾದಲ್ಲಿ ಒಳ್ಳೆ ಕತೆ ಇದೆ, ಮನಸ್ಸಿಗೆ ಹಿತ ನೀಡುವಂಥ ಒಳ್ಳೆ ಡೈಲಾಗ್ಸ್ ಇದೆ, ಮನಸ್ಸಿಗೆ ಮುದ ನೀಡುವಂಥ ಒಳ್ಳೆ ಮ್ಯೂಸಿಕ್ ಇದೆ, ಅದೇ ರೀತಿ ಅಚ್ಚ ಕನ್ನಡದ ಸಾಹಿತ್ಯ ಇದೆ. ಸಿನಿಮಾ ಥಿಯೇಟ್ರಿಂದ ಜನರು ಖಂಡಿತವಾಗ್ಲೂ ಖುಷಿ ಖುಷಿಯಾಗಿ ಹೊರಗೆ ಬರ್ತಾರೆ ಅಂತ ನಮಗೆಲ್ಲ ಧೈರ್ಯ ಇದೆ. ಸೊ ಹಂಗಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಎಲ್ಲರ ಆಶೀರ್ವಾದ ಬೇಕು ನಮಗೆ.
ಸರ್
ಚಿತ್ರೀಕರಣ ಎಲ್ಲೆಲ್ಲಾಗಿದೆ? ಚಿತ್ರೀಕರಣ
ಚಿತ್ರೀಕರಣ ದಾವಣಗೆರೆ, ಬೆಂಗಳೂರು, ಭಟ್ಕಳ, ತೀರ್ಥಹಳ್ಳಿ, ಮಣಿಪಾಲ್, ಉಡುಪಿ, ಸುರತ್ಕಲ್.
ಈ ಭಾಗದಲ್ಲಿ ಮಾಡಿಲ್ಲ
ಈ ಭಾಗ ಅಂದರೆ ನಮ್ಮ ಕತೆ ಸಾಗೋದು ಆ ಒಂದು ಭಾಗದಲ್ಲಿ, ಹಾಗಾಗಿ ಅಲ್ಲಿ ಮಾಡಿದ್ವಿ. ಆದರೆ ಈ ಸಿನಿಮಾನ ವರ್ಲ್ಡ್ ವೈಡ್ ನೋಡ್ಬೋದು, ಆ ಥರ ಒಂದು ಕತೆ ಇದು.
ಓಕೆ ಸರ್, ಇದು ಏನಂದ್ರೆ ಇಲ್ಲಿಂದ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಯಾರಿಗಾದ್ರೂ ತಗೊಂಡಿರೇನೋ ಅಂತ ಈ ಸಿನಿಮಾದಲ್ಲಿ ಕೆಲವು.
ಕಲಾವಿದರು.
ಹೌದು, ಇದ್ದಾರೆ ನಮ್ಮ ಕಾಮಿಡಿ ಆ್ಯಕ್ಟರ್ಗಳಿದ್ದಾರೆ.
ಹಾಂ
ಆಮೇಲೆ ನಮ್ಮ ಈಗ ನಮ್ಮದು ತಂಡ ಹೊಸದಿರ್ಬೋದು, ಆದರೆ ಕಲಾವಿದರು ಯಾರು ಹೊಸಬ್ರಲ್ಲ, ಎಲ್ಲ ರಿಜಿಸ್ಟರ್ಡ್ ಕಲಾವಿದರುಗಳು. ಆಮೇಲೆ ಟೆಕ್ನಿಷಿಯನ್ಸ್ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಇರೋದು. ಸೊ ಹಂಗಾಗಿ ಸಿನಿಮಾದಲ್ಲಿ ಯಾವುದೇ ನಾವು ಕಾಂಪ್ರಮೈಸ್ ಆಗಿಲ್ಲ. ಏನು ನಾಳೆ ದಿನ ಏನು ನೀವು ಸಾಂಗ್ ನೋಡ್ತೀರಿ ಅದ್ರ ಮೇಲೆ ನೀವು ಡಿಸೈಡ್ ಮಾಡ್ಬೋದು ನಮ್ಮ ಸಿನಿಮಾ ಯಾವ ಲೆವೆಲಲ್ಲಿ ಇರುತ್ತೆ ಅಂತ.
ಇದಕ್ಕೆ ಮೊದಲು ಯಾವಾದ್ರು
ಸರ್, ಡೈರೆಕ್ಟರ್ ಬಂದ್ಬಿಟ್ಟು
ಹೌದೌದು, ನನಗೆ ಇದು ನಾನು ಮೈಸೂರು ರಂಗಾಯಣದಲ್ಲಿ ಕೋರ್ಸ್ ಮಾಡಿ, ನಂತರ ತುಳು ಸಿನಿಮಾ ಮಾಡಿ, ನಂತರ ಕನ್ನಡ ಸಿನಿಮಾ ಮಾಡಿ, ತೆಲುಗಲ್ಲಿ ಹೀರೋ ಆಗಿ, ತಮಿಳಲ್ಲಿ ಮಾಡಿ, ಈಗ ಹತ್ರ ಹತ್ರ 10 ಸಿನಿಮಾ ರಿಲೀಸ್ ಆಗಿದೆ.
ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು,
ಇದು ನನಗೆ 12ನೇ ಸಿನಿಮಾ. ಮತ್ತೆ ಇನ್ನೊಂದು 4 ಸಿನಿಮಾಗಳು ಬರ್ತಾ ಇದ್ದಾವೆ.
ಸರ್, ಡೈರೆಕ್ಟರ್ ಯಾರು ಅಂತ ಗೊತ್ತಾ?
ಡೈರೆಕ್ಟರ್ ಬರ್ತಾರೆ ಮುಂದೆ ಬನ್ನಿ.
Okay, thank you.
<laughs>
Caller mic ಅವ್ರಿಗೆ ಹಚ್ಕೊಡಿ.
ನಿಮ್ಮ ಹೆಸರು?
ಸಂಸ್ಥೆಯ ನಿರ್ಮಾಣದಲ್ಲಿ ಮೂಡಿ ಬಂದಿರುವ ಚಿತ್ರ ಮರಳಿ ಮನಸ್ಸಾಗಿದೆ. ನಾನು ನವೀನ್ ಕುಮಾರ್ RO, ಈ ಚಿತ್ರ ನಿರ್ಮಾಪಕ. ಸೊ ಆಲ್ರೆಡಿ ನಮ್ಮ ನಿರ್ದೇಶಕರು ಮತ್ತು ನಮ್ಮ ನಿರ್ಮಾಪಕರು, ಸಾರಿ, ನಮ್ಮ ಹೀರೋ ಆಲ್ರೆಡಿ ನಿಮ್ಮ ಬಗ್ಗೆ ನಿಮ್ಮ ಹತ್ರ ಮಾತಾಡಿದ್ದಾರೆ. ಸೊ ನಾನು ಜಸ್ಟ್ ಒಂದು ಲೈನಲ್ಲಿ ಹೇಳೋದಾದರೆ, ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿರೋದು. 100% ನಾವು ಪತ್ರಕರ್ತಗಳ ಮುಂದೆ ಯಾವುದು ಸುಳ್ಳು ಹೇಳ್ಬಾರ್ದು ಅಂತ ಆ್ಯಕ್ಚುಲಿ. ಯಾಕೆ ನೀವು 1000 ಸಿನಿಮಾ ನೀವು ನೋಡಿರ್ತೀರ, ಎಲ್ಲರೂ ಹೇಳೋದು ಚೆನ್ನಾಗಿದೆ ಸಿನಿಮಾ ಅಂತಲೇ ಹೇಳೋದು, ಸೂಪರ್ ಆಗಿದೆ ಅಂತ ನಾವು ಹೇಳೋದು. ಸೊ ಬಟ್ 100% ನಾಳೆ ನೀವು ಸಾಂಗ್ ನೋಡಿದಾಗ ನಿಮಗೊಂದು ರಿಯಾಲಿಟಿ ಗೊತ್ತಾಗುತ್ತೆ, ನಾವೇನು ಮಾತಾಡ್ತಾ ಇದೀವಿ, ಅಲ್ಲಿ ನಾವೇನು ಪ್ರೆಸೆಂಟ್ ಮಾಡಿದ್ವಿ ಅಂತೇಳಿ. 100% ಇದು ಇಡೀ ಕುಟುಂಬ ಸಮೇತ ನಿಂತು ಬಂದು ನೋಡುವಂಥ ಸಿನಿಮಾ ಇದು. ಆಮೇಲೆ ಇದು ನಾವು ನಮ್ಮ ಉದ್ದೇಶ ಒಂದು ಕ್ವಶನ್ ಕೇಳಿದಾವಲ್ಲ, ಕಲಬುರಗಿನಲ್ಲಿ ಶೂಟಿಂಗ್ ಮಾಡಿಲ್ಲ, ಪ್ಲಸ್ ಕಲಾವಿದರು 100% ಸರ್ ನಾವು ಕನ್ನಡ ಸಿನಿಮಾ ಅಂತ ಮಾಡಿ ಸರ್. ಸಿ ಕಲಬುರಗಿ ಮೊದಲನೇ ಹೆಜ್ಜೆ ನಮ್ಮದು. 100% ನಿಮ್ಮ ಸಹಕಾರ ಇತ್ತು ಅಂದರೆ ಇಲ್ಲಿನ ಕಲಾವಿದರುಗಳ ಬಗ್ಗೆನೇ ನಾವು ಒಂದು ಇನ್ಫಾರ್ಮೇಷನ್ ತಗೊತಾ ಇದೀವಿ. ಮುಂದಿನ ಚಿತ್ರ 100% ಇಲ್ಲಿಗೆ ನಿಲ್ಲಲ್ಲ. ಸೊ ಮುಂದಿನ ಚಿತ್ರದಲ್ಲಿ ನೋಡಿ, ಆಲ್ರೆಡಿ ಉಮೇಶ್ ಅಂತ ಒಬ್ರು ಇದ್ದಾರೆ, ಅವರು ನೆಕ್ಸ್ಟ್ ನಿರ್ದೇಶಕರಾಗ್ತಾರೆ ನಿಮ್ಮ ಗುಲ್ಬರ್ಗದವ್ರನ್ನೇ, ನಮ್ಮ ಸ್ನೇಹಿತರು. 100ಕ್ಕೆ 100 ಭಾಗ ಕಲ್ಯಾಣ ಕರ್ನಾಟಕ ನಮ್ಗೆ ಭಾಳ ಅಭಿಮಾನ ಇದೆ, ತುಂಬ ಪ್ರೀತಿಯಿಂದ ಸ್ವೀಕಾರ ಮಾಡ್ತೀರಾ ಕಲಾವಿದರುಗಳನ್ನ. ಸೊ ಅದೇ ಬೆಂಬಲ ನಿಮ್ಮ ಮೇಲೆ ಇರಲಿ. ಮುಂದಿನ ದಿನದಲ್ಲಿ ದೇವರ ಆಶೀರ್ವಾದ ಮಾಡಿದ್ರೆ 100% ಒಂದು ಸಿನಿಮಾ ಇಲ್ಲಿ ಮಾಡ್ತೀವಿ ಸರ್, ಡೆಫಿನೆಟ್ ಆಗಿ.
ಸರ್, ಸಿನಿಮಾ ಹೆಸರು ಏನಂತ ಗೊತ್ತಾಗಿಲ್ಲ.
ಮರಳಿ ಮನಸ್ಸಾಗಿದೆ, feeling never ends tag line ಅದು
ಏನು ಬಜೆಟಲ್ಲಿ ಆಗಿರ್ಬೋದು?
ಸರ್. ಅದನ್ನೇ ಸರ್ ಅವಾಗಲೇ ನಾನು ಹೇಳಿದೆ ಸರ್, ಬಜೆಟಿಂದ ಸಿನಿಮಾನ ಅಳಿಬಾರ್ದು ಸರ್. ಯಾಕಂದರೆ ಅದು ನಮಗೆ ಸಿನಿಮಾ ಒಳ್ಳೆ ಸಿನಿಮಾ ನಾವು ಕೊಡ್ಬೇಕನ್ನೋದು ಒಂದೇ ಉದ್ದೇಶ ಸರ್. ದೇವರಾಣೆಗೂ ಈ ಸಿನಿಮಾ ನಾವು ದುಡ್ಡಿಗೆ ಅಂತಲೂ ಮಾಡಿಲ್ಲ, ತುಂಬ ಕಷ್ಟಪಟ್ಟು ಮಾಡಿ. ಯಾಕಂದ್ರೆ ನಾವೆಲ್ಲ ಇಂಜಿನಿಯರ್ಸ್, ನಾನು ಕೂಡ ಇಂಜಿನಿಯರ್, ITಲಿ ಕೆಲಸ ಮಾಡ್ಕೊಂಡು ಬಂದಿರೋನು. ನಾನು ITಲಿ ಕೆಲಸ ಮಾಡೋ ದುಡ್ಡು ಬಗ್ಗೆ ಯೋಚನೆ ಮಾಡಲ್ಲ. ಓನ್ಲಿ ಥಿಂಗ್ ನಮ್ಮಿಂದಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸೋಲ್ಗಳು ಸತತ ಸೋಲ್ ಆಗ್ತದೆ. ಆ್ಯಕ್ಚುಲಿ 10 ಸಿನಿಮಾ ರಿಲೀಸ್ ಆದರೆ 10 ಸಿನಿಮಾನು ಗೆಲ್ತಾ ಇಲ್ಲ ಆ್ಯಕ್ಚುಲಿ. ಆಮೇಲೆ ನಮ್ದೇನೋ ಮೇನ್ಲಿ ಪ್ರಮೋಷನ್ ಸರ್. ಇವತ್ತು ಬಂದಿರೋ ಉದ್ದೇಶ ನಾವು ಸಿನಿಮಾ ಪ್ರಮೋಷನ್ಗಲ್ಲ, ಬರೀ ಹಾಡಿನ ಪ್ರಮೋಷನ್ಗೆ. ಆಲ್ರೆಡಿ ಬೆಂಗಳೂರು ಮೊದಲನೇ ಸಾಂಗ್ ರಿಲೀಸ್ ಆಯಿತು, ನಾಳೆ ಇಲ್ಲಿ ಮಾಡ್ತಾ ಇದೀವಿ. 100ಕ್ಕೆ 100 ಭಾಗ ನಮ್ಮ ಸಿನಿಮಾ ಜೂನ್ ಫಸ್ಟ್ ವೀಕಲ್ಲಿ ರಿಲೀಸ್ ಆಗುತ್ತೆ. ಅವತ್ತಿನ ದಿವಸ ನಾವು 100% ಬಂದೇ ಬರ್ತೀವಿ, ಆ ಸಿನಿಮಾ ಪ್ರಮೋಷನ್ಗೆ ಅಂತ ಬರ್ತೀವಿ. ಇದೇ ನೀವೆಲ್ಲ ಗೆಲ್ಸ್ಕೊಡ್ಬೇಕು. ಆಮೇಲೆ ಹೊಸಬ್ರಿದೀವಿ, ಒಂಚೂರು ಜಾಸ್ತಿ ಬರೀರಿ ಪೇಪರ್ಲೆಲ್ಲ, ಪೇಪರ್ ಟಿವಿಲಿ. ಯಾಕಂದ್ರೆ ಎಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ನಿರ್ಮಾಪಕರುಗಳು ಅಷ್ಟು ಕೋಟಿ ಕೋಟಿ ಖರ್ಚು ಮಾಡೋ ಪ್ರಮೋಷನ್ ನಮ್ಮಲ್ಲಿ ಆ ಶಕ್ತಿ ಇಲ್ಲ.
ಸ್ವಲ್ಪ ಸ್ವಾರ್ಥ ಇದೆ ನಮಗೆ.
ಏನೋ ಬಡ ನಿರ್ಮಾಪಕರುಗಳು, ಪುಟ್ ಪುಟ್ ನಿರ್ಮಾಪಕರು, ಪುಟ್ ಪುಟ್ ಕಲಾವಿದರುಗಳು, ಪುಟ್ ಪುಟ್ಟ ನಿರ್ದೇಶಕರುಗಳು ಒಂದು ನಿಮ್ಮ ಕಡೆನೂ ಸಹಕಾರ ಮಾಡಿ 100% ನೀವು ನಮ್ಮ ಬಗ್ಗೆ ಸಿನಿಮಾ ಬಂದಮೇಲೆ ನೀವು ಬಂದು ಹೇಳ್ತಿರಲ್ಲ ಸರ್, ನೀವು ಹೇಳಿದ ಮತ್ತು 100ಕ್ಕೆ 100 ಮತ್ತು ನಿಜ ಅಂತೇಳಿ. ಸೊ ಯಾರನ್ನು ಮೋಸ ಮಾಡೋ ಸರ್. ಆಮೇಲೆ ಕೆಲವು ಹೆಸರುಗಳನ್ನ ಹೇಳಲೇಬೇಕು. ಸೊ ನಮ್ಮ ದಾವಲ್ ಸಾಬ್ ಸುರಪುರ ಕಮಟಗಿಲ್ಲ ಸರ್ ಅವರು, ಆಮೇಲೆ ನಮ್ಮ ಉಮೇಶ್ ಸ್ನೇಹಿತರು ಪ್ರಕಾಶ್ ಹೆಂಕಂಜಿ, ಆಮೇಲೆ ಬಸವರಾಜ್ ಗುಂಡಲಗೇರಿ ಅವರು, ಬಸವರಾಜ್ ಬೂದಿಯಾಳು, ಮತ್ತೆ ಅನೇಕರಿದಾರಲ್ಲಿ.
ಎಂಕಂಚಿ ಮತ್ತು ಬಸವರಾಜ್ ಬೂದ್ಯಾಳ.
ನನಗೂ ಫಸ್ಟ್ ಟೈಮ್ ಮೀಟ್ ಮಾಡಿದ ಹೆಸರುಗಳು ನೆನಪಾಗ್ತಾ ಇಲ್ಲ. ಅವರೆಲ್ಲರದು ಅವ್ರ ಆಶೀರ್ವಾದ ಆ್ಯಕ್ಚುಲಿ ನಾನು ಹೇಳಕ್ಕೆ. ನಾವು ಎಲ್ಲಿದ್ದವರು ಇಲ್ಲಿ ಗುಲ್ಬರ್ಗ ಬರ್ತೀವಿ, ಆ ಋಣ ಆ್ಯಕ್ಚುಲಿ ಆ ದೇವ್ರ ಋಣ ಇತ್ತು ಅನ್ಸುತ್ತೆ, ಇಲ್ಲಿ ಬಂದಿದ್ದೀವಿ. ಸೊ ನಿಮ್ಮೆಲ್ಲರೂ ಪ್ರೀತಿ ಇಲ್ಲ. ಆಮೇಲೆ ನಮ್ಮ ಸಿದ್ದು ಸರ್ ಮರಿ ಅವ್ರ ಹೆಸರು ಹೇಳಬೇಕು ನಾನು, ಸಂಗಮ್ ಥಿಯೇಟ್ರು, ಇವ್ರ ಪ್ರೀತಿಯಿಂದ ನಾವು ಬಂದಿರೋದು ಸರ್. ಇಷ್ಟೇ ಸರ್, ಇನ್ನೇನು ಜಾಸ್ತಿ ಏನು ಹೇಳೋದು
ಈಗೆಲ್ಲ ಹೊಡಿ ಬಡಿ ಪಿಕ್ಚರ್ಗಳು ಅದ್ರಲ್ಲಿ ನೀವೇನು ಲವ್?
ಇಲ್ಲ ಸರ್. ಸರ್ ನೋಡಿ ಸರ್, ಇನ್ನೊಂದು ನಾನು ಮುಖ್ಯವಾಗಿ ಹೇಳಿಲ್ಲ, ಸೊ ಯಾರೂ ತಪ್ಪು ತಿಳಿಬೇಡಿ ಸರ್. ನಾನು ಚಿತ್ರರಂಗಕ್ಕೆ ಬರ್ಬೇಕನ್ನೋ ಉದ್ದೇಶನೇ because of ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ನಾನು ದರ್ಶನ್ ಅವರ ಕಟ್ಟ ಅಭಿಮಾನಿ. ಸೊ ಅವರಿಂದ ನಾನು ಇಂಡಸ್ಟ್ರಿ ಬರ್ಬೇಕಂತ ಪ್ರೇರಣೆ ಬಂತು. 100% ಒಡಿ ಬಡಿ ಸಿನಿಮಾಗಳು ಅಂತ ಹೇಳಿದ್ರೆ ಕತೆ ಮೇಲೆ ಹೋಗುತ್ತೆ ಸರ್ ಸಿನಿಮಾಗಳು. ಓಕೆ, ಒಡಿ ಬಡಿ ತಪ್ಪಲ್ಲ ಅದು. ಸಿ, ನಾವೊಂದು ಮೆಸೇಜ್ ಕೊಡ್ಲಿಕ್ಕೆ ಅಂತ ಹೋಗಿದ್ವಿ. ಇದು ಮಹಿಳಾ ಪ್ರಧಾನವಾದ ಚಿತ್ರ. ಅದರಲ್ಲಿ ಒಂದು ಏನು ನಮ್ಮ ಹೀರೋ ಇದನ್ನ ಅವನು ಯಾವ ರೀತಿ ಆ ಸಮಾಜಕ್ಕೆ ಮೆಸೇಜ್ ಕೊಡ್ತಾನೆ ಅನ್ನೋದು ಈ ಸಿನಿಮಾದಲ್ಲಿ ಇರೋದ್ರಿಂದ ನಾವು ಒಡಿ ಬಡಿ ಅನ್ನೋ ಕಾನ್ಸೆಪ್ಟ್ ನಾವು ಹಾಕೊಂಡಿಲ್ಲ, ಜನಗಳಿಗೆ ನಾವು ರೀಚ್ ಆಗ್ಬೇಕು. ಯಾಕೆ ಮೊದಲನೇ ಸಿನಿಮಾ ತುಂಬ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಮೊದಲನೇ ಸಿನಿಮಾ ಒಂದು ಸಂದೇಶದ ಮೂಲಕ ಬರೋಣ, ಆಮೇಲೆ ನಮ್ಮ ಹೀರೋಗೆ ಒಂದು ಲೈಫ್ ಸಿಗಲೇಬೇಕು ಅಂತ ನಾವು ಪಣ ತೊಟ್ಟಿರೋದು. ಅವರು ಇನ್ನೊಂದು ಕೆಲವು ವರ್ಷದಲ್ಲಿ ಸೂಪರ್ ಸ್ಟಾರ್ ಆಗಿ ನಿಲ್ಲಬೇಕು. ಸೊ ಮತ್ತೆ ನೀವು ಅವ್ರಿಗೆ ಇಂಟರ್ವ್ಯೂ ಮಾಡ್ತಾರೆ, ನಾವಿರ್ತೀವಲ್ಲ ಗೊತ್ತಿಲ್ಲ, ಬಟ್ ಅವ್ರು ಇರ್ಬೇಕು ಇಂಡಸ್ಟ್ರಿನಲ್ಲಿ. ಯಾಕಂದ್ರೆ ನಮಗೆ ತುಂಬಾ ಆಸೆ ಇದೆ ಆತ ಒಂದು ದೊಡ್ಡ ಸ್ಟಾರ್ ಆಗಿ ಕನ್ನಡ ಇಂಡಸ್ಟ್ರಿ ತುಂಬಾ ಕಡಿಮೆ ಅದಾರೆ ಈಗ. ಆಮೇಲೆ ತುಂಬಾ ಒಳ್ಳೆ ವ್ಯಕ್ತಿತ್ವ ಒಂದು. ಯಾಕಂದ್ರೆ ಈ ತರ ಸುಮಾರು ಜನ ಮಾಡಲ್ಲ ಆ್ಯಕ್ಚುಲಿ ಸರ್. ಇನ್ನೊಂದು ಈ ಮೂಲಕ ಸರ್, ಸಿನಿಮಾದವರು ಯಾಕೆ ಸೋಲ್ತಿರೋ ಒಂದು ಕಾರಣ ಸರ್, ಯಾರು ಕೂಡ ಊರನ್ನ ಸುತ್ತಾ ಇಲ್ಲ ಸರ್. ಬೆಂಗಳೂರಲ್ಲಿ ಕುತ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡಿದ್ರೆ ಏನೂ ಆಗಲ್ಲ, ಜನಗಳ ಮಧ್ಯೆ ಬರ್ಬೇಕು ಸರ್. ನಾವು ಅದಕ್ಕೆ ಅವತ್ತು ಬಂದಿದ್ದೀವಿ. 100% ಕರ್ನಾಟಕದಲ್ಲಿ ಏನು ಡಿಸ್ಟ್ರಿಕ್ಸ್ ಇದೆಯೋ ಎಲ್ಲ ಡಿಸ್ಟ್ರಿಕ್ಸು ನಾವು ಹೋಗೋದಕ್ಕೆ ರೀಚ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಏನಾಗುತ್ತೆ ಅಂದರೆ, ನಾವು ಬಂದಾಗ ನಿಮಗೆ ಖುಷಿ ಆಗುತ್ತೆ, ಏನೋ ನಮ್ಮ ತಂಡ ಬಂತು, ಇವತ್ತು ನಾವು ಮಾತಾಡ್ತಾ ಇದೀವಿ. ಎಲ್ಲ ನಾವು ಬೆಂಗಳೂರು ಕೂತಾಗ ಅದೇ ನಾಲ್ಕು ಜನ ಅವ್ರ ಹತ್ರ ಮಾತಾಡ್ತೀವಿ, ನಿಮ್ಮ ಹತ್ರ ಬರೋಕ್ಕಾಗಲ್ಲ. 100% ನಾವು ನೆಕ್ಸ್ಟ್ ಬರ್ತೀವಿ ಸರ್, ಯಾಕಂದ್ರೆ ನಿಮ್ಮ ಪ್ರೀತಿ ಬೇಕು. ಎಲ್ಲ ಹೃದಯವಂತ ನೀವೆಲ್ಲ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದವ್ರು ಆಯ್ತಾ. ಸೊ ನಾನು ಮಧ್ಯ ಕರ್ನಾಟಕದಲ್ಲ, ಕಷ್ಟ ಗೊತ್ತು ನಮಗೆ.
ಸರ್, ಕೊನೆಯದಾಗಿ ಕಲಬುರಗಿ ಜನತೆಗೆ ಏನು ಹೇಳಕ್ ಬಯಸ್ತೀವಿ ಸರ್ ನಿಮ್ಮ ಮಾಧ್ಯಮದ?
ಕಲಬುರಗಿಯ ಜನತೆಗೆ ಮರಳಿ ಮನಸ್ಸಾಗಿದೆ ಚಿತ್ರ ಔಟ್ ಅಂಡ್ ಔಟ್ ಪೈಸಾ ವಸೂಲ್ ಮೂವಿ. ನೀವೇನು ದುಡ್ಡು ಕೊಟ್ಟು ಸಿನಿಮಾ ಥಿಯೇಟ್ರಿಗೆ ಬರ್ತೀರಾ, ಯಾವುದೇ ಕಾರಣಕ್ಕೂ ಅದು ಮೋಸ ಮಾಡಲ್ಲ. ಮೋಸ ಮಾಡಿದ್ರೆ ನಾವು ಎಲ್ಲೂ ಹೋಗಲ್ಲ. ಆ್ಯಕ್ಚುಲಿ ನೀವು ಹಿಡ್ಕೊಂಬಂದು ಇಲ್ಲಿ ಕೂರಿಸಬೇಕು, ಇಲ್ಲಿ ಇದೇ ಪ್ರೆಸ್ ಕ್ಲಬ್ಬಲ್ಲಿ ನಮ್ಗೆ ಕೂರಿಸ್ಬಿಟ್ಟು ಲಾಕ್ ಮಾಡಿ ನೀವು ಈ ಥರ ಹೇಳಿದ್ರಿ ಅಂತೇಳಿ. ಯಾಕಂದ್ರೆ ನಾನು ಬದಲಾಗಿದ್ದೀನಿ, ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಸರ್, ಯಾರಿಗೂ ಅದನ್ನು ಹುಸಿಗೊಳಿಸಲ್ಲ. ಆಮೇಲೆ ದಯಮಾಡಿ ಥಿಯೇಟ್ರಿಗೆ ಬನ್ನಿ. ನಾವೇನು ತುಂಬ ಟಿಕೆಟ್ಸು ರೇಟ್ ಇರೋದಿಲ್ಲ, ಯಾಕೆ ಸಿದ್ದರಾಮಯ್ಯ ಸರ್ ಈಗ ಆಲ್ರೆಡಿ 200 ರೂಪಾಯಿಗೆ ಅದು ಟಿಕೆಟ್ನ ಈಗ ಮಾಡಿದ್ದಾರೆ, ಮಲ್ಟಿಪ್ಲೆಕ್ಸ್ ಸ್ಟ್ಯಾಂಡರ್ಡ್, ಅದ್ರ ಮೇಲೆ ಟಿಕೆಟ್ ಮಾಡಂಗಿಲ್ಲ ಅಂತ. ಆ ದೇವ್ರ ಆಶೀರ್ವಾದ ಮಾಡಿದರೆ ಎಲ್ಲ ಜನತೆಗೆ ಹತ್ರ ನಾನು.
ಎದುರಿಗೆ ಬಂದರೆ ಹೃದಯಕ್ಕೆ ತೊಂದರೆ, ಚೂರು ಸರಿಪಡಿಸು. ಮಾತಿಗೂ ತೊಂದರೆ, ಸುಮ್ಮನೆ ನಿಂತರೆ ಚೂರು ಸಹಕರಿಸು. ಮೆಲ್ಲನೆ ಶುರುವಾಗಿದೆ ಏನೋ ಹೊಸತನ, ಅನುರಾಗದ ಅಲೆಗಳಿಗೆ ಸಿಲುಕಿದೆ ಮನ. ನಾನು ಯಾರು ಅಂತ ಮರೆತೆ ಹೋದಲ್ಲ, ಸುಮ್ಮನೆ ನಿನ್ನಲ್ಲಿ ಕಳೆದು ಹೋದ್ನಲ್ಲ. ಎದುರಿಗೆ ಬಂದರೆ ಹೃದಯಕ್ಕೆ ತೊಂದರೆ, ಚೂರು ಸರಿಪಡಿಸು. ಮಾತಿಗೂ ತೊಂದರೆ, ಸುಮ್ಮನೆ ನಿಂತರೆ ಚೂರು ಸಹಕರಿಸು. ಬರಲಿ ಹೇಳು ಹೃದಯದ ಒಳಗೆ, ಸಿಗದೆ ನಾನು ನಿನ್ನ ಊಹೆಗೆ. ಬಯಸಿ ಬಂದೆ ಹಿಂದಿಂದನೆ ಸನಿಹ ನಿಂತ ಸೊರಿಗನೆ. ಒಮ್ಮೆ ತಿರುಗು ನನ್ನ ಕಡೆಗೆ, ಮನಸ್ಸು ಹೊರಟಿದೆ ಮೆಲ್ಲನೆ ಮೆರವಣಿಗೆ. ಕಿಡಿಗೇಡಿ ನಶೆಯಲಿ ನಾನಶಿಸಿ ಹೋಗಿರುವೆ, ಉಪಚರಿಸು ಉಸಿರಲು ನೀನಿರುವೆ. ಎದುರಿಗೆ ಬಂದರೆ ಹೃದಯಕ್ಕೆ ತೊಂದರೆ, ಚೂರು ಸರಿಪಡಿಸು. ಮಾತಿಗೂ ತೊಂದರೆ, ಸುಮ್ಮನೆ ನಿಂತರೆ ಚೂರು ಸಹಕರಿಸು. ತೊದಲ ಮಾತು ನಿನ್ನ ಜೊತೆಗೆ ಹೇಳದೆ ಸಿಲುಕಿ ಮೌನದ ಸುಳಿಯೊಳಗೆ ಅಲೆಮಾರಿಯಾಗಿ ಹೋದೆ ನಾನು, ಅಲೆದು ಅಲೆದು ನಿನ್ನ ಪ್ರೀತಿಗೆ. ನೀನೇ ಉತ್ತರ ಉಲ್ಲಾಸದ ಉತ್ಸಾಹಕ್ಕೆ, ಆಸೆಯು ಎತ್ತರ ಸಲ್ಲಾಪದ ವ್ಯಾಮೋಹಕ್ಕೆ. ನಯನವು ನಗುವಲಿ ತೇಲಿದೆ, ಒಲವಿನ ಶಿಖರವ ಏರಿದೆ, ಎದೆಯಾಳದ ತವಕ ನೀನೇನೆ. ಎದುರಿಗೆ ಬಂದರೆ ಹೃದಯಕ್ಕೆ ತೊಂದರೆ, ಚೂರು ಸರಿಪಡಿಸು. ಮಾತಿಗೂ ತೊಂದರೆ, ಸುಮ್ಮನೆ ನಿಂತರೆ ಚೂರು ಸಹಕರಿಸು.